Hi, hello, good morning. ಇವತ್ತು 54ನೇ ದಿನದ vlog. ಸೊ ಇವತ್ತು ಟೆರಕೋಟ ಆನ್ಲೈನ್ ಕ್ಲಾಸ್ ಇದೆ, ಬಟ್ ಅದು ಫೈರಿಂಗ್ ಕ್ಲಾಸ್ ಇದೆ. ಫೈರಿಂಗ್ ಹಾಕೋಕ್ಕೆ ಆಚೆ ಹೋಗಬೇಕು. ಸೊ ಎದ್ದಿದ್ದೆ ಲೇಟು, 10:30 11 ಗಂಟೆಗೆ ಎದ್ದಿದ್ದೀನಿ. ಟಿಫನು ಇಲ್ಲ, ಏನೂ ಇಲ್ಲ. ಸೋರೆಕಾಯಿ ಸಾರು ಮಾಡೋಕ್ಕೆ ಇಟ್ಟಿದ್ದೀನಿ, ಮತ್ತು ರೈಸ್ ಇಟ್ಟೆ. ಸಾಂಬಾರು ಮಾಡೋಣ ಅಂದರೆ ಇವಾಗ ಕ್ಲಾಸ್ ಸ್ಟಾರ್ಟ್ ಮಾಡಬೇಕು, 12ರಿಂದ 1:30 ಇರುತ್ತೆ. ಸೊ ಅದಕ್ಕೆ ಗ್ರೂಪಲ್ಲಿ ಕೇಳಿದ್ದೀನಿ, ಒಂದು ಹಾಫ್ ಆನ್ ಅವರ್ ಏನಾದರೂ ಇದಾದರೆ ಮಾಡ್ತೀನಿ, ಇಲ್ಲಾಂದರೆ ಇವಾಗ ಸ್ಟಾರ್ಟ್ ಮಾಡಲಾ ಅಂತ ಕೇಳಿದ್ದೀನಿ. ಸೊ ರಿಪ್ಲೈಗೋಸ್ಕರ ವೇಟಿಂಗು. ಸೊ ಇನ್ನೂ ಟಿಫನ್ ಏನೂ ಮಾಡದೇ ಇರೋ ಕಾರಣ ಸುಸ್ತಾಗ್ತಿದೆ. ಯಾಕಂದರೆ ಮಾತ್ರೆನೇ ತಗೊಂಡಿಲ್ಲ ಇವತ್ತು. ಟ್ಯಾಬ್ಲೆಟ್ ತೊಗೊಬೇಕು ತಿಂದ್ಬಿಟ್ಟು ಏನಾದರೂ.
ರಾತ್ರಿ ಎಲ್ಲ 2 ಗಂಟೆವರೆಗೂ ಮಾಡದೇ ಇರೋವಂಥ ಬೀಡ್ಸ್ ಇದು. ಬೀಡ್ಸು ಜಾಸ್ತಿ ಇರೋ ಟೈಮಲ್ಲಿ ನಾನು ಈ ಥರ ವೇಸ್ಟ್ ತಂತಿಯಿಂದ ಅದನ್ನೆಲ್ಲ ಪೋಣಿಸ್ಕೊಬಿಡ್ತೀನಿ. ಯಾಕಂದರೆ ಫೈರಿಂಗ್ ಹಾಕಿದಾಗ ಬೀಡ್ಸ್ ಈಸಿಯಾಗಿ ಸಿಗುತ್ತೆ ಒಂದು. ಆಮೇಲೆ ಪೇಂಟಿಂಗ್ ಮಾಡುವಾಗ ಒಂದೊಂದೇ ಮಾಡೋಕ್ಕಾಗಲ್ವಲ್ಲ, ಸೊ ಈಸಿಯಾಗಿ ಒಂದೇ ಕಡೆ ತಂತಿಲಿದ್ದಾಗ ಮಾಡೋಕ್ಕೆ ಸರಿ ಹೋಗುತ್ತೆ ಪೇಂಟಿಂಗು.
ಮೊಸರು ಸಾರು ಮಾಡ್ತಾಯಿದ್ದೀನಿ. ಅದಕ್ಕೆ ಸೋರೆಕಾಯಿ ಮತ್ತು ಮೆಣಸಿನ್ಕಾಯಿ ಬೇಯಿಸೋಕೆ ಇಟ್ಟಿದ್ದೀನಿ, ಮತ್ತು ಉಪ್ಪು. ಬೇಯಿಸಿರೋದು ನೋಡಿ, ಒಂದು ಇಡೀ ಆಗಿಲ್ವೇನೋ. ಇದಕ್ಕೆ 20 ರೂಪಾಯಿ ತಗೊಂಡು ಒಂದು ಸೋರೆಕಾಯಿ. ಆಮೇಲೆ ಮೆಣಸಿನ್ಕಾಯಿ ಬೇಯಿಸಿರೋದು ಹಾಕಿದ್ದೀನಿ, ಮತ್ತು ಕೊತ್ತಂಬರಿ ಸೊಪ್ಪು ಮತ್ತು ಬೆಳ್ಳುಳ್ಳಿ, ಈ ಮೂರೇ ಹಾಕೋದು.
ಸ್ವಲ್ಪ ನೀರು ಹಾಕ್ಬಿಟ್ಟು ರುಬ್ಕೋಬೇಕು.
ಮೊಸರು ಸಾರು ಮಾಡ್ತಾ ಇರೋದು. ಇದನ್ನೆಲ್ಲ ರುಬ್ಬಾದ್ಮೇಲೆ ಒಗ್ಗರಣೆಗೆ ಹಾಕತ್ತೀವಿ. ಖಾರ ರೆಡಿ ಆಯಿತು. ಫುಲ್ಲು ಗ್ರೀನ್ ಕಲರೇ ಇರುತ್ತೆ ಇದು ಖಾರ. ಸ್ವಲ್ಪ ಉಪ್ಪು ಹಾಕಿ ಖಾರದಲ್ಲಿ ಬೇಯಿಸ್ಕೋಬೇಕು ಒಗ್ಗರಣೆಯಲ್ಲಿ.
ಮೊಸರು ಸಾರು, ರೈಸು. ಇವಾಗ ಇಷ್ಟು ಬೀಡ್ಸ್ ರೆಡಿ ಇದ್ದಾವೆ. ಸೊ ಎಲ್ಲ ಪೋಣ್ಸ್ ಇಟ್ಕೊಂಡಿದ್ದೀನಿ. ಇವಾಗ ಇಷ್ಟು ಬಟ್ಟೆ ಬಿದ್ದಿದ್ದಾವೆ, ಇವನ್ನೆಲ್ಲ ಮಡಚಬೇಕು. ಆಮೇಲೆ ಅಲ್ಲಿರೋ ಇದೆಲ್ಲ ಒಂದು ಟ್ರೇ ತರಿಸಿದ್ದೀನಲ್ಲ, ಅದರಲ್ಲಿ ಬೀಡ್ಸು ಅದು ಇದು ಎಲ್ಲ ಸಪ್ರೇಟ್ ಸಪ್ರೇಟ್ ಇಡಬೇಕು. ಇವತ್ತು ಏನು ಮಾಡೋದು ಗೊತ್ತಿಲ್ಲ. ಫೈರಿಂಗ್ ಆಗಿ ಬಂದಿದ್ದೀನಿ ಹೊರಗಡೆ, ಮಳೆ ಗಿಳೆ ಬಂದುಬಿಟ್ರೆ ಕಷ್ಟ. ಅದು ಕ್ಲಾಸು ಫೈರಿಂಗ್ ಕ್ಲಾಸ್ ಮುಗೀತು. ಸೊ ಅವ್ರಿಗೆ ತೋರಿಸಿದ್ದೀನಿ. ಮತ್ತು 2 ಅವರ್ಸ್ ಆದಮೇಲೆ ಅದು ಹೆಂಗಿರುತ್ತೆ ಪೊಸಿಷನ್ ಅಂತ ಒಂದು ವೀಡಿಯೋ ಮಾಡಿ ಗ್ರೂಪಲ್ಲಿ ಹಾಕ್ತೀನಿ ನೋಡ್ಕೊಳ್ಳಿ ಅಂತ ಹೇಳಿದೆ. ಕಂಟಿನ್ಯೂಸ್ ಕ್ಲಾಸ್ ಮಾಡೋಕ್ಕಾಗಲ್ವಲ್ಲ, ಸೊ ಅದು ಎಷ್ಟು ಪ್ರೊಸೀಜರ್ ಇತ್ತು ಅಷ್ಟು ತೋರಿಸ್ದೆ. ಮತ್ತು ಮಿಕ್ಕಿದ್ನ ತೋರಿಸ್ತೀನಿ ಅಂತ ಹೇಳಿದ್ದೀನಿ. ಈ ಪ್ಯಾಂಟು ಪೇಂಟಿಂಗ್ ಮಾಡಿಬಿಟ್ಟಿದ್ದೆ ನನ್ನ ಮಗ. ಒಂದು ಸಾರಿ ಪೇಂಟಿಂಗ್ ಮನೆ ಪೂರ್ತಿ ಉಳಿಸ್ಬಿಟ್ಟು ಹಾಳು ಮಾಡಿಟ್ಟಿದ್ದ. ಅದು ಬಂದು ಪ್ಯಾಂಟೆಲ್ಲ ಹಾಕ್ಬಿಟ್ಟಿತ್ತು, ಹೋಗಲೇ ಇಲ್ಲ. ಅದು ಎಷ್ಟು ಹೋಗೋದು ಪೇಂಟ್ ಹೋಗಲ್ಲ ಒಂದು ಸಾರಿ ಹಾಕ್ಬಿಟ್ರೆ ತುಂಬ ಕಷ್ಟ ಸುಮ್ಮನೆ ಅದನ್ನೆಲ್ಲ ಹೋಗ್ಸೋದು. ಈ ಡ್ರೆಸ್ಸಲ್ಲಿ ಇದೊಂದು ಟೀ ಶರ್ಟಲ್ಲಿ ಇದನ್ನು ಹೋಗ್ಸೋದು ಹೆಂಗೆ ಅಂತ ಕೇಳಿದ್ದೆ, ಯಾರು ಹೇಳಿದ್ರು, ಬಟ್ ನಂಗೆ ಹೆಂಗೋ ಇದನ್ನ ತೆಗಿಬೇಕಂತ ಇವತ್ತವರೆಗೂ ಗೊತ್ತಾಗಿಲ್ಲ. ಹಂಗೆ ಚಚ್ಬಿಡ್ಬೇಕು ಅನಿಸ್ತಾಯಿತ್ತು ಒಂದೊಂದು ಸಾರಿ, ಬರಲ್ಲ, ಏನು ಮಾಡೋದು. ಟೀ ಶರ್ಟ್ ಕಿತ್ಕೊಂಡ್ಬಂದ್ಬಿಡ್ತೈತೆ ಅಷ್ಟೇ. ಅಯ್ಯೋ ಹೆಂಗೆ ತೆಗಿಯೋದು, ಚೆನ್ನಾಗೈತೆ ಟೀ ಶರ್ಟು, ನೋಡಿದರೆ ಇದು ಹೆಂಗೆ ತೆಗಿಬೇಕು ಗೊತ್ತಾಗ್ತಾಯಿಲ್ಲ ನನಗೆ. ಅಯ್ಯೋ ಏನಪ್ಪ ಮಾಡೋದು, ಅದೇ ಕಲ್ತಂಗೆ ಚಚ್ಬೇಕಷ್ಟೇ ಇವಾಗ, ಏನು ಮಾಡೋಕ್ಕಾಗಲ್ಲ. ಅಯ್ಯೋ ಅಲ್ಲಿ ಮುರಿದೋಯ್ತೈತೆ, ಏನು ಮಾಡಬೇಕು, ಏನಾದ್ರು ಐಡಿಯಾ ಮಾಡಬೇಕಷ್ಟೆ. ಇದು ಕಟ್ ಮಾಡ್ಬಿಡ್ತೀನಿ. ಅಯ್ಯೋಪ್ಪ ಇದೆಷ್ಟು ಟೈಟ್ ಆಗೈತೆ.
ಅಯ್ಯೋ ಆಯ್ತಲ್ಲ ಬಿಚ್ಚಕ್ಕೆ, ಯಾಕಲ್ಲ ತೆಗಿಸ್ಬೇಕು, ಯಾವ್ದಾದ್ರು ಬಟ್ಟೆ ಶಾಪಿಗೆ ತಗೊಂಡ್ಬಿಟ್ಟು ತೆಗಿಸ್ತೀನಿ, ಹಂಗೆ ಮಡ್ಚ್ಬಿಟ್ಟು ಇಟ್ಕೊಂಡು ಹೋಗ್ತೀನಿ. ಎಷ್ಟು ಚೆನ್ನಾಗಿದೆ ಟೀ ಶರ್ಟು ನೋಡಿ, ಅದನ್ನು ತೆಗಿಯೋಕ್ಕಾಗ್ತಾರಲ್ಲ ನನ್ನ ಕೈಯಲ್ಲಿ. ಇದೊಂದೇ ಈ ಥರ ಬಂದಿರೋದು. ಆ್ಯಕ್ಚುಲಿ ಇದು ಅಜಿಯೋದಲ್ಲಿ ಆಫರ್ ಬಿಡ್ತಾರೆ, ಆ ಟೈಮಲ್ಲಿ ತೊಗೋಬೇಕು ಟೀ ಶರ್ಟ್ನ. ಅದೆಲ್ಲ ಕಮ್ಮಿಗೆ ಸಿಗುತ್ತೆ ಅವಾಗ. 699, 799 ಇರೋವಂಥದ್ದೆಲ್ಲ ಒಂದು 150, 200 ಒಳಗಡೆ ಸಿಗುತ್ತೆ. ಆ ಥರ ಆಫರ್ದು ನನಗೆ ಮೆಸೇಜ್ ಬರುತ್ತೆ ಅವಾಗವಾಗ. ಸೊ ಆವಾಗ ಟೀ ಶರ್ಟ್ನ ನಾನು ಬೈ ಮಾಡೋದು. ನಾನು ತುಂಬ ಟೀ ಶರ್ಟ್ಗೆಲ್ಲ ದುಡ್ಡು ಹಾಕೋಕ್ಕೆ ಹೋಗಲ್ಲ, ಏನಾದರೂ ಆಫರ್ ಇದ್ದರೆ ಮಾತ್ರ ತಗೋತೀನಿ. ಅದು ಅಜಿಯೋದಲ್ಲಿ ಒಂದ್ಸರಿ ಪರ್ಚೇಸ್ ಮಾಡಿದ್ರೆ ಮತ್ತೆ ಮತ್ತೆ ನಾರ್ಮಲ್ ಮೆಸೇಜ್ ಬರುತ್ತೆ, ಅಜಿಯೋ ಕಂಪ್ನಿಯಿಂದಲೇ ಮೆಸೇಜ್ ಬರುತ್ತೆ. ಸೊ ಬಟ್ಟೆ ಆಫರ್ ಇರೋವಾಗ ಮಾತ್ರ ಬರುತ್ತೆ ಅದು. ಸೊ ಅದರಿಂದ ಹೋಗ್ಬಿಟ್ಟು ನಾನು ಪರ್ಚೇಸ್ ಮಾಡೋದು. ಅದರಲ್ಲಿ ನನಗೆ ಆವಾಗ 150ಕ್ಕೆ, 200 ರೂಪಾಯಿಗೆ ಈ ಥರ ಸಿಗುತ್ತೆ ಟೀ ಶರ್ಟ್ಸು. ಮತ್ತು ಬ್ರ್ಯಾಂಡೆಡ್ ಆಗಿರೋದ್ರಿಂದ ಎಲ್ಲ ಟೀ ಶರ್ಟ್ಸು ಚೆನ್ನಾಗಿರುತ್ತೆ. ನಾನು ಟೀ ಶರ್ಟ್ ಹಾಕೋದನ್ನ ಆಲ್ರೆಡಿ ನೀವು ನೋಡಿದ್ದೀರಾ, ಬಟ್ ಅದೆಲ್ಲ ನೋಡಿದ್ರೆ ಒಳ್ಳೊಳ್ಳೆ ಬ್ರ್ಯಾಂಡೆಡ್ ಬಟ್ಟೆ ಅಂತಲೇ ಅನಿಸುತ್ತೆ. ಬಟ್ ಪ್ರೈಸ್ ಕಮ್ಮಿಲಿ ತಗೋತೀನಿ ನಾನು. ಸೊ ಹಣ ಉಳಿತಾಯ ಮಾಡಬೇಕು ಅಂದರೆ ಎಲ್ಲೆಲ್ಲೋ ಹೋಗಿ 600-700 ರೂಪಾಯಿ ಒಂದೊಂದು ಟೀ ಶರ್ಟ್ ಕೊಡೋದಕ್ಕಿಂತ ಈ ಥರ ಆಫರ್ ಇರೋ ಟೈಮಲ್ಲಿ ತಗೊಂಡ್ರೆ ಬೆಸ್ಟು. ಆಮೇಲೆ ಅಜಿಯೋ ಕಂಪ್ನಿ ಬಂದು ಎಲ್ಲ ಬ್ರ್ಯಾಂಡೆಡ್ ಕ್ವಾಲಿಟಿನೇ. ಸೊ ಅದು ಪ್ರೈಸ್ ಕಮ್ಮಿ ಕೊಡೋದ್ರಿಂದ ಆಫರ್ ಇರೋವಾಗ ತಗೊಂಡ್ರೆ ಬೆಸ್ಟ್ ಅಂತ ಅನಿಸುತ್ತೆ. ಸೊ ನಾನು ಅದಕ್ಕೆ ಅವಾಗವಾಗ ಪರ್ಚೇಸ್ ಮಾಡ್ತೀನಿ, ಬಟ್ ಕಮ್ಮಿ ಪ್ರೈಸಲ್ಲಿ. ಈ ಹುಳ ನೋಡಿ, ಈ ಮಣ್ಣಿನ ಉಂಡೆ ನೋಡ್ಬಿಟ್ಟು ಓಡ್ ಬಂದೈತೆ ಇಲ್ಲಿಗೆ. ಇದು ಏನು ಹುಳ ಅಂತ ಆಲ್ರೆಡಿ ಗೊತ್ತಾಗಿರುತ್ತೆ ನೋಡಿರೋರಿಗೆ.
ಈ ಮಣ್ಣಿನ ಕೆಲಸ ಮಾಡೋದು ಅಷ್ಟು ಸುಲಭ ಅಲ್ಲ ನೋಡಿ. ಇದು ಗಣೇಶ ನಾಗರು, ಬಟ್ ಇದು ತಲೆಯಲ್ಲಿ ಇರೋವಂಥ ಒಂದೊಂದು ಡಿಸೈನು ಒಡೆದೋಗಿದೆ. ಇವಾಗ ನೋಡಿ ಮಾಡಿರೋ ಡಿಸೈನ್ಸ್ ಎಲ್ಲ ವೇಸ್ಟು. ಸೊ ಎಷ್ಟು ಕಷ್ಟಪಟ್ಟು ಮಾಡಬೇಕು ಅಂದರೆ ಅಷ್ಟು ಕಷ್ಟ ಇದೆ ಇದು.
ಎಲ್ಲ ಟೇಬಲ್ ಕ್ಲೀನ್ ಮಾಡ್ತಾಯಿದ್ದೆ, ತೆಗೆದು ಸಣ್ಣ ಸಣ್ಣದೆಲ್ಲ ಇದ್ರೊಳಗಡೆ ಹಾಕಿದ್ದೀನಿ, ಒಂದಷ್ಟು ಅದರೊಳಗಡೆ ಹಾಕಿದ್ದೀನಿ. ಹೆಂಗೆ ಹೆಂಗೋ ಇಟ್ಟಿದ್ದೀನಿ ಸದ್ಯಕ್ಕೆ. ಮತ್ತು ಕಸ ಕಡ್ಡಿ ಎಲ್ಲ ಹಿಂಗೆ ಬಿದ್ದೈತೆ, ತೆಗಿಬೇಕು ಇದನ್ನು.
ಗೀಝರ್ ಆನ್ ಮಾಡಿದ್ದೀನಿ, ಸ್ನಾನಕ್ಕೆ ಹೋಗಬೇಕು. ಮತ್ತು ತುಂಬ ಕೆಲಸ ಇದ್ದಾವೆ, ಅದು ಇದು ಏನು ಮಾಡೋದು ಗೊತ್ತಿಲ್ಲ. ಬೆಳಗ್ಗೆಯಿಂದ ವೀಲ್ಚೇರಲ್ಲೇ ಕೂತಿದ್ದೀನಿ, ಏನು ಕೆಲಸ ಮಾಡ್ತಾಯಿದ್ದೀನಿ ಅಂತಲೇ ಗೊತ್ತಾಯ್ತಲ್ಲ. ಟೆನ್ಷನ್ಗಳು ಜಾಸ್ತಿ ಆಗ್ಬಿಟ್ಟೈತೆ. ಸ್ನಾನ ಮುಗೀತು, ಪೂಜೆ ರೆಡಿ ಮಾಡ್ಕೊಳ್ಳೋಣ ಅಂದ್ಕೊಂಡೆ. ಪೂಜೆ ಮಾಡೋಣ ಅಂದರೆ ಕಸ ಒಂದಷ್ಟು ಬಿದ್ದಿದೆ, ಕಸ ಎಲ್ಲ ಗುಡಿಸ್ತಾ ಇದ್ದೀನಿ. ಮತ್ತು ಮನೆ ಒರೆಸಿ ಆಮೇಲೆ ಪೂಜೆ ಮಾಡೋಣ ಅಂತ. ಇವಾಗ ಇಲ್ಲಿಂದ ಕಸ ಗುಡ್ಸ್ಕೊಬಂದೆ. ಇವು ಬಟ್ಟೆ ಒಗೆಯವು, ಮತ್ತು ಎಲ್ಲ ಅಲ್ಲಲ್ಲೇ ಬಿದ್ದಿದೆ. ಮತ್ತು ಇವಾಗ ಈ ಕಸ ಎಲ್ಲ ಎತ್ತಾಕಬೇಕು. ಪರ್ಸು ಕಿತ್ತೋಗಿತ್ತು, ಅವತ್ತೇನೋ ಒಂದು ಇನ್ಸಿಡೆಂಟ್ ನಡೀತು ಅನ್ನಲ್ಲ, ಅವತ್ತೇ ಪರ್ಸ್ ಕಿತ್ತೋಯ್ತು, ಬಿಸಾಕಿದ್ದೀನಿ. ಮತ್ತು ಇದೆಲ್ಲ ಎತ್ತಬೇಕು, ಎತ್ತಾದಮೇಲೆ ಮನೆ ಒರೆಸೋಣ ಅಂತ. ಅದನ್ನೆಲ್ಲ ತೆಗಿಬೇಕು. ಇಲ್ಲಿದ್ದಿದ್ದೆಲ್ಲ ತೆಗೆದೆ, ಇಲ್ಲೆಲ್ಲ ತುಂಬ ಇತ್ತಲ್ಲ ವಸ್ತುಗಳು, ಇಲ್ಲೆಲ್ಲ ತೆಗೆದು ಕ್ಲೀನ್ ಮಾಡಿದ್ದೀನಿ ಇವಾಗ. ಈಗ ನೀಟಾಗಿಲ್ಲ ಬಿಡು, ಏನು ಅನ್ಕೋತಾರೆ ಬಿಡು. ಇದೆಲ್ಲ ಅಕ್ಷತೆ ಕಾಳು ತಂದ್ಬಿಟ್ಟು ಏನು ಮಾಡೋದು ಅಕ್ಷತೆ ಕಾಳನ್ನ? ಸರಿ, ಅಲ್ಲಿ ಇಟ್ಬಿಡಿ.
ಇದು ಅಮೆಝಾನಿಂದ ಪಾರ್ಸೆಲ್ ಬಂದಿದೆ. ಸೊ ಇದು ಒಬ್ಬರು ನನಗೆ ಕೊಡಿಸಿದ್ದು ಬಟ್ಟೆ ಒಣಗಾಕೋದಕ್ಕೆ ಅಂತ. ಅವರು ನನ್ನ ವೀಡಿಯೋ ನೋಡ್ತಾ ಇದ್ರಂತೆ. ಮೊನ್ನೆ ಮಳೆ ಬರುತ್ತೆ ಅಂತ ಹೇಳಿ ಹೊರಗಡೆ ಹಾಕಿದ್ನಲ್ಲ ಬಟ್ಟೆ, ತಗೊಬಂದು ಒಳಗಡೆ ಎಲ್ಲಿ ಬೇಕೋ ಅಲ್ಲಿ ಡಬ್ಬದ ಮೇಲೆಲ್ಲ ಎಸ್ತಿದ್ದೆ. ಸೊ ಅದನ್ನ ನೋಡ್ಬಿಟ್ಟು ನನಗೆ ಅವರು ಫೇಸ್ಬುಕ್ಕಿಂದನೇ ಪರಿಚಯ ಇದ್ದರು, ಅವರೇ ಇದನ್ನು ಕೊಡಿಸಿದ್ದು. ಮತ್ತು ಇನ್ನೊಂದು ಸ್ಟ್ಯಾಂಡ್ ಕೂಡ ಇದೆ ಇಲ್ಲಿ, ಇದ್ರ ಪಕ್ಕದಲ್ಲಿ ತೋರಿಸ್ತೀನಿ ನೋಡಿ. ಅದು ಕೂಡ ಒಬ್ಬರು ಕೊಡಿಸಿದ್ದು. ಸೊ ನೋಡಿ, ಫೇಸ್ಬುಕ್ಕಿಂದ ನಿಜವಾಗ್ಲೂ ಯಾರೂ ನನಗೆ ಹೆಂಗಸ್ರುಗಳೇ ಗೊತ್ತಿರಲಿಲ್ಲ, ಲೇಡೀಸ್ಗಳು. ಸೊ ಇವಾಗ ಒಬ್ಬೊಬ್ಬರೇ ಪರಿಚಯ ಆಗ್ತಿದ್ದಾರೆ, ಡೈಲಿ ಮಾತಾಡ್ತಾರೆ ನನ್ನ ಜೊತೆ. ಸೊ ತುಂಬ ಖುಷಿಯಾಗುತ್ತೆ ಇವಾಗ. ಫಸ್ಟೆಲ್ಲ ನಿಜವಾಗ್ಲೂ ಯಾರೂ ಇಲ್ಲ ಅಂತ ಅನ್ಕೋತಾ ಇದ್ದೆ. ಇವಾಗ ನನ್ನ ಅಕ್ಕ ಅಂದ್ಕೊಳ್ಳಿ, ನನ್ನ ತಂಗಿ ಅಂದ್ಕೊಳ್ಳಿ ಅಂತ ತುಂಬ ಜನ ಮಾತಾಡ್ತಾರೆ. ತುಂಬ ಖುಷಿಯಾಗುತ್ತೆ.
ಖಾರ ರುಬ್ಬಕ್ಕೆ ಹಾಕ್ತಾಯಿದ್ದೀನಿ. ಟೈಮ್ ಆಲ್ರೆಡಿ 9:45 ಆಗ್ಬಿಟ್ಟೈತೆ. ಯಾವಾಗ ಅಡುಗೆ ಮಾಡೋದು? ಅಯ್ಯೋ, ಸೊ ಇದೊಂದು ಯಾವಾಗ ಬಿದ್ದು ಬಿದ್ದು ಹೋಗ್ತದೆ. ಬಿದ್ದೋಯ್ತು. ಆ್ಯಕ್ಚುಲಿ ಇದು ಧನಿಯಾ ಪೌಡ್ರು ನಾನೇ ಮಾಡ್ಕೊಂಡಿರೋದು. ಪೌಡ್ರು ತೋರಿಸ್ತೀನಿ. ರುಬ್ಬಕ್ಕೆ ರೆಡಿ ಮಾಡ್ಕೊತಾ ಇದ್ದೀನಿ. ಸೊ ಇದು ಧನಿಯಾ ಪೌಡ್ರು, ಇದು ನಾನೇ ಮಾಡ್ಕೊಂಡಿರೋದು. ಸ್ವಲ್ಪ ಕಲರ್ ಮೆಣಸಿನ್ಕಾಯಿ ಹಾಕಿದ್ದೀನಿ, ಧನಿಯಾ ಪೌಡ್ರು ಥರ ಕಾಣ್ತಿಲ್ಲ. ಸಾಂಬಾರು ಪೌಡ್ರು ಅಲ್ಲಿತ್ತು ಹಿಂದೆಗಡೆ, ತಗೊಳಕ್ಕೆ ಹೋದೆ, ಚೆಲ್ಲೋಗ್ಬಿಡ್ತು. ಆ್ಯಕ್ಚುಲಿ ಧನಿಯಾ ಪೌಡ್ರನ್ನ ಕಮ್ಮಿ ಹಾಕಬೇಕು, ಅದಕ್ಕೆ ಸ್ವಲ್ಪನೇ ಹಾಕೋತಾ ಇದ್ದೀನಿ. ಖಾರ ರುಬ್ಬಿದಾಯಿತು, ಈ ಒಗ್ಗರಣೆ ಹಾಕೋಣ. ಆ್ಯಕ್ಚುಲಿ ಇದೇನು ಸಾಂಬಾರು ಅಂತ ಹೇಳೇ ಇಲ್ಲ ನಿಮಗೆ. ಸೊ ಅರ್ಧ ಕೆಜಿ ಚಿಕನ್ ತೊಗೊಂಡು ಬಂದಿದ್ದೀನಿ, ಅದನ್ನು ಒಗ್ಗರಣೆ ಹಾಕ್ತೀನಿ ಇವಾಗ. ಮುದ್ದೆ ಮಾಡ್ಕೊಂಡಿದ್ದೀನಿ, ಚಿಕನ್ ಸಾಂಬಾರು.
ಮತ್ತು
ಈರುಳ್ಳಿ.
ಟೈಮ್ ಇವಾಗ ಕರೆಕ್ಟಾಗಿ 10:30, 9 ಗಂಟೆಯಿಂದ 10:30 ಅಷ್ಟರಲ್ಲಿ ಮಾಡಿದ್ದೀನಿ. 1:30 ಅವರ್ ಅಷ್ಟರಲ್ಲಿ. ಇನ್ನು ಪಾತ್ರೆ ತೊಳೆದಿಲ್ಲ, ಹಂಗೆ ಐತೆ. ತೊಳೆಯೋದಾ ಇಲ್ಲ ಬೆಳಗ್ಗೆ ತೊಳೆಯೋದಾ ಗೊತ್ತಿಲ್ಲ. ಇದು ಪಾರ್ಸೆಲ್ ಬಂದಿದೆ, ಅದು ಬಟ್ಟೆ ಆರಕ್ಕೋ ಅಂಥದ್ದು ಒಂದು ಸ್ಟ್ಯಾಂಡು. ಸೊ ನಾನು ಮೊನ್ನೆ ವೀಡಿಯೋ ನೋಡ್ಬೇಕಾದ್ರೆ ಒಬ್ಬರು ಮ್ಯಾಮ್ ನನಗೆ ಕೊಡಿಸಿದ್ದಿದ್ದನ್ನು. ಆ್ಯಕ್ಚುಲಿ ಇದೂ ಅಷ್ಟೇ, ಇದನ್ನು ಕೂಡ ಸ್ಟ್ಯಾಂಡು ಕೊಡಿಸಿದ್ದೇನೆ. ಇದೆರಡು ಕೊಡಿಸಿರೋರಿಗೆ ತುಂಬ thanks ಹೇಳಬೇಕು, ಯಾಕಂದರೆ ತುಂಬ ಉಪಯುಕ್ತವಾದ ಒಂದು ಇದನ್ನು ಕೊಡಿಸಿದ್ರು ನನಗೆ.